ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to my YouTube channel Cook with Anushree. ಇವತ್ತಿನ ರೆಸಿಪಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಉದುರು ಜುಣಕ. ಈಗ ಉದುರು ಜುಣಕ ಮಾಡುವ ಸುಲಭವಾದ ವಿಧಾನವನ್ನು ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲಾಗುವಷ್ಟು ಕಡಲೆಬೇಳೆನ ಈ ರೀತಿಯಾಗಿ ನೆನೆಸ್ಕೊಂಡು ಇಟ್ಕೊಂಡಿನಿ. ಇದು ಅರ್ಧ ತಾಸಿಂದ ಒಂದು ತಾಸು ನೆನಿಬೇಕು. ಈಗ ಉದುರು ಜುಣಕ ಮಾಡಲಿಕ್ಕೆ ಬೇಕಾಗುವ ಪದಾರ್ಥಗಳು: ಎಣ್ಣೆ, ಕರಿಬೇವಿನ ಸೊಪ್ಪು, ಎರಡರಿಂದ ಮೂರು ಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾಲ್ಕರಿಂದ ಐದು ಮೀಡಿಯಮ್ ಸೈಜ್ಡ್ ಈರುಳ್ಳಿ, ಸ್ವಲ್ಪ ನಿಂಬೆಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ, ಸಾಸಿವೆ, ಅರಿಶಿನ ಪುಡಿ. ಕಡಲೆಬೇಳೆ ಅರ್ಧ ತಾಸದಿಂದ ಒಂದು ತಾಸು ನೆನೆದ ಮೇಲೆ ಅದರೊಳಗಿರುವಂಥ ನೀರಿನ ಅಂಶನ ಎಲ್ಲ ತೆಗಿಬೇಕು. ಅದಕ್ಕೆ ನಾನಿಲ್ಲಿ ಒಂದು ಜರಡಿ ಒಳಗೆ ಅದನ್ನ ಹಾಕ್ಕೊಂಡು ನೀರಿನ ಅಂಶ ಎಲ್ಲ ಹೋಗೋವರೆಗೂ ಅದನ್ನು ಬಸಿಲಿಕ್ಕಿಟ್ಟಿದ್ದೆ. ಆಮೇಲೆ ಮೆಣಸಿನ್ಕಾಯಿನ ಕಟ್ ಮಾಡಿ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಜಾಸ್ತಿ ಗ್ರೈಂಡ್ ಮಾಡ್ಕೋಬಾರ್ದು. ಒಂದು ಕಡಲೆಬೇಳೆ ಒಳಗೆ ಎರಡು ಅಥವಾ ಮೂರು ಪೀಸ್ ಆಗುವಷ್ಟು ಅಷ್ಟೇ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡೀನಿ ಮೊದಲಿಗೆ. ಸೊ ನೋಡಿರಿ, ಇಷ್ಟು ಗ್ರೈಂಡ್ ಆದರೆ ಅದು ಸಾಕು. ಒಂದೊಂದು ಕಡಲೆಬೇಳೆ ಹಾಗೆ ಉಳ್ಕೊಂಡ್ರೆ ಈ ಪಲ್ಯ ಭಾಳ ರುಚಿಯಾಗಿ ಬರ್ತದೆ. ಈಗ ಒಂದು ಪಾತ್ರೆ ತೊಗೊಂಡು ಅದ್ರೊಳಗೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೀನಿ. ಈ ಪಲ್ಯಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ರುಚಿ ಆಗ್ತದೆ. ಈಗ ಇದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು, ಆಮೇಲೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ. ಈ ಪಲ್ಯಕ್ಕೆ ಈರುಳ್ಳಿನ ಒಂದು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಚಲೋ ಆಗ್ತದೆ. ಈ ಉದುರು ಜುಣ್ಕ ನಮ್ಮಮ್ಮ ಪ್ರಿಪೇರ್ ಮಾಡ್ಲಿಕತ್ತಿದ್ರು, ನಾ ಅದನ್ನು ವಿಡಿಯೋ ಮಾಡೀನಿ. ಈರುಳ್ಳಿ ಸರಿಯಾಗಿ ಬೇಯಬೇಕಂಥೇಳಿ ನಮ್ಮಮ್ಮ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಅದನ್ನು ಒಂದು ಎರಡು ನಿಮಿಷ ಎಣ್ಣೆ ಒಳಗೆ ತಾಳಿಸ್ಕೊಂಡು ಅದ್ರೊಳಗೆ ಈಗ ಅರ್ಶಿನ ಪುಡಿ ಹಾಕಿದ್ರು. ಅರ್ಶಿನ ಪುಡಿ ಹಾಕಿದ ಮೇಲೆ ಚೆನ್ನಾಗಿ ಅದನ್ನು ಇನ್ನೊಂದು ಸತಿ ಕೈ ಆಡಿಸಿ ಈಗ ನಾವು ಮಿಕ್ಸರ್ ಒಳಗೆ ಗ್ರೈಂಡ್ ಮಾಡಿಟ್ಕೊಂಡಿರುವಂತಹ ಕಡ್ಲಿನ ಅದ್ರೊಳಗೆ ಹಾಕ್ಲಿಕತ್ತಾರ. ಇದು ಹಾಕಿದ ಮೇಲೆ ಒಂದು ಸತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದ್ರೊಳಗೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿನ ಹಾಕ್ಕೋಬೇಕು. ಅದಾದಮೇಲೆ ಒಂದು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಸಕ್ಕರೆನ ಇಲ್ಲಿ ಹಾಕ್ಕೊಂಡಿವಿ. ಲಾಸ್ಟ್ ಹುಳಿಗೆ ಒಂದು ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಾಕ್ಕೊಂಡು ಒಂದು ಸತಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಬಿಟ್ರಿ ಅಂತಂದ್ರೆ ಸ್ಪೆಷಲ್ ಆಗಿರುವ ಉತ್ತರ ಕರ್ನಾಟಕದ ಉದುರು ಜುಣ್ಕ ರೆಡಿ ಆಯಿತು. ನೀವು ಇದನ್ನು ಚಪಾತಿಗೆ, ರೈಸಿಗೆ ಸೈಡ್ ಡಿಶ್ ಆಗಿ ತಿನ್ಬೋದು. ಇನ್ನು ಕೆಲವೊಬ್ಬರು ಇದನ್ನು ಟೀ ಜೊತೆನೂ ಸ್ನ್ಯಾಕ್ಸ್ ಆಗಿಯೂ ಸಹ ತಿಂತಾರೆ.
ನೀವು ಈ ರೀತಿಯಾಗಿ ವೆರೈಟಿ ಆಗಿರುವಂತಹ ಸೈಡ್ ಡಿಶ್ನ ಟ್ರೈ ಮಾಡಿ ನೋಡಿರಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ.